Hi friends, welcome to my channel. ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಯಾರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಹಾಗಾದರೆ ತಡ ಮಾಡದೆ ನಮ್ಮ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಶ್ರುತಿ, ಮೀನಾ, ರವಿ, ಸೂರ್ಯ ಎಲ್ಲರೂ ಹೊರಗಡೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಮಾತಾಡೋದು ಯಾವುದಂದರೆ, ಶಾಂತಿ ರೋಹಿಣಿಯ ATM ಕಾರ್ಡನ್ನು ತೆಗೆದುಕೊಂಡಿರ್ತಾರೆ. ಅದರ ಬಗ್ಗೆ ಎಲ್ಲರೂ ಕೂಡ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಆಗ ಸೂರ್ಯ ಹೇಳ್ತಾನೆ ರವಿಗೆ, ರವಿಕಾಂತ್ ನೀನೊಂದು ಕೆಲಸ ಮಾಡು, ಪೆಂಗೆನ್ಗೆ ಕಾಲ್ ಮಾಡಿ ಇಲ್ಲಿ ಬರೋ ಕೇಳು ಅಂತ ಹೇಳ್ತಾನೆ. ಆಗ ಸರಿ ಅಂತ ರವಿ ಕೂಡ ಮನೋಜ್ಗೆ ಕಾಲ್ ಮಾಡ್ತಾನೆ. ಮನೋಜ್ನ ಫೋನ್ ರಿಂಗ್ ಆಗುತ್ತೆ. ಆಗ ಮನೋಜ್ ನೀರು ಕುಡಿತಾ ಇರ್ತಾನೆ ಡೈನಿಂಗ್ ಹಾಲ್ ಹತ್ರ. ಆಗ ಯಾರಪ್ಪ ಈ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಾ ಇರೋದು ಅಂತ ಹೇಳಿ ಫೋನನ್ನು ರಿಸೀವ್ ಮಾಡ್ತಾನೆ. ಇವನು ಯಾಕೆ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊಂಡು ರವಿಯ ಫೋನ್ ರಿಸೀವ್ ಮಾಡ್ತಾನೆ. ಯಾಕೋ ಇಷ್ಟೊತ್ತಲ್ಲಿ ನನಗೆ ಫೋನ್ ಮಾಡಿದ್ಯಾ ಅಂತ ಕೇಳ್ತಾನೆ ಮನೋಜ. ಆಗ ರವಿಕಾಂತ್ ಅದಕ್ಕೆ ಹೇಳ್ತಾನೆ, ರವಿಕಾಂತ್ ನೀನು ಮನೆಯಲ್ಲಿ ಇರೋದು ನಂಗೆ ಗೊತ್ತು, ನೀನು ಹೊರಗಡೆ ಬಾ ಗೇಟ್ ಹತ್ರ ಅಂತ ಹೇಳಿ ರವಿ ಕರೀತಾನೆ ಮನೋಜನ್ನು. ಅದಕ್ಕೆ ಮನೋಜ್ ಕೇಳ್ತಾನೆ, ಗೇಟ್ನ ಹತ್ರನ ಯಾಕೆ ಅಂತ ಹೇಳಿ. ಅದಕ್ಕೆ ರವಿ ಹೇಳ್ತಾನೆ, ಬಾರೋ ಹೇಳ್ತೇನೆ ಅಂತ ಹೇಳಿ. ಅದಕ್ಕೆ ಮನೋಜ್ ಹೇಳ್ತಾನೆ, ಮತ್ತೆ ಎಣ್ಣೆ ಗಿಣ್ಣೆ ಏನಾದರೂ ತಂದಿದ್ದೀರೋನು ಅಂತ ಹೇಳಿ. ಆಗ ರವಿಕಾಂತ್ ಹೇಳ್ತಾನೆ, ಅದೆಲ್ಲ ಬೇಕು ನಿನಗೆ ಅಂತ ಹೇಳಿ. ಆಗ ಮನೋಜ್, ಯಾಕೋ ಗೊತ್ತಿಲ್ಲ ಕಣೋ, ಇತ್ತೀಚೆಗೆ ನನಗೆ ತುಂಬ ಕುಡಿಬೇಕಂತ ಅನಿಸುತ್ತೆ ಅಂತ ಮನೋಜ್ ಹೇಳ್ತಾನೆ. ಅದಕ್ಕೆ ಮನೋಜ್ ಮತ್ತೆ ಕೇಳ್ತಾನೆ, ಉಪ್ಪಿನಕಾಯಿ ಏನಾದರೂ ತಂದಿದ್ಯಾ ಅಥವಾ ತರಬೇಕಾ ಅಂತ ಹೇಳಿ. ಅದಕ್ಕೆ ರವಿ ಹೇಳ್ತಾನೆ, ಲೋ ಹಾಗೇನೆ ಏನಿಲ್ಲ ಕಣೋ, ಬಾರೋ ಇಲ್ಲಿಗೆ ಅಂತ ಹೇಳಿ ಕರೀತಾನೆ. ಆನಂತರ ಮನೋಜ್ ಕೂಡ ಹೊರಗಡೆ ಬರ್ತಾನೆ. ಅಲ್ಲಿಗೆ ಬಂದಂಥ ಮನೋಜು ಎಲ್ಲರನ್ನೊಮ್ಮೆ ನೋಡ್ತಾನೆ. ಶ್ರುತಿ, ಮೀನಾ, ರವಿ, ಸೂರ್ಯ ಎಲ್ಲರೂ ಕೂಡ ಒಟ್ಟಿಗೆ ಇರ್ತಾರೆ. ಆಗ ಮನೋಜ್ ಹೇಳ್ತಾನೆ, ಓಹೋ ಎಲ್ಲರೂ ಸೇರಿಬಿಟ್ಟಿದ್ದೀರಾ, ಏನೋ ವಿಷಯ ಅಂತ ಹೇಳಿ ರವಿಕಾಂತ್ ಹತ್ರ ಕೇಳ್ತಾನೆ. ಅದಕ್ಕೆ ರವಿ ಸೂರ್ಯನ ಹತ್ರ ಹೇಳ್ತಾನೆ, ಸೂರ್ಯ ಕೇಳು ಅಂತ ಹೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಾನು ಕೇಳಿದರೆ ಅವನಿಗೆ ಎಲ್ಲೋ ಅರ್ಥ ಆಗುತ್ತೆ, ಅದಕ್ಕೆ ನೀನೇ ಕೇಳು ಅಂತ ರವಿ ಹತ್ರ ಹೇಳ್ತಾನೆ. ಆಗ ರವಿ ಮನೋಜ್ ಹತ್ರ ಮಾತಾಡಿ, ಅಮ್ಮ ರೋಹಿಣಿ ಅತ್ತಿಗೆಯ ATM card ಇಸ್ಕೊಂಡು ಅವರ ಹತ್ರ ಇಟ್ಟಿದ್ದಾರೆ ಕಣೋ ಅಂತ ಹೇಳಿ ಮನೋಜ್ ಹತ್ರ ರವಿ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಅದಕ್ಕೆ ನಾನೇನು ಮಾಡಬೇಕು ಅಂತ ಹೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಏನು ನಾನೇನು ಮಾಡಬೇಕಂತ ಕೇಳ್ತಾ ಇದ್ದೀಯ ಕಣೋ ನೀನು ಅಂತ ಹೇಳಿ. ಹಂಗೆಲ್ಲ ಮಾಡಬಾರ್ದು ಕಣೋ, ತಪ್ಪದು ಅಂತ ಹೇಳಿ ಸೂರ್ಯ ಮನೋಜ್ಗೆ ಹೇಳ್ತಾನೆ. ಏನಕ್ಕೆ ಇನ್ನೊಬ್ಬರ ಸಂಪಾದನೆ ಮೇಲೆ ಕಣ್ಣಿಟ್ಟಿದ್ದೀರಾ ಅಂತ ನೆಟ್ಟಗೆ ಕೇಳು ಅಂತೇಳಿ ಮನೋಜ್ ಹತ್ರ ಹೇಳ್ತಾನೆ ಸೂರ್ಯ. ಅದಕ್ಕೆ ಮನೋಜ್, ಏನಪ್ಪ ಇದು ಸಡನ್ನಾಗಿ ರೋಹಿಣಿ ಮೇಲೆ ಅಕ್ಕರೆ ಬಂದಾಗೆ ಇದೆ, ಯಾಕೋ? ಅದಕ್ಕೆ ಸೂರ್ಯ ಹೇಳ್ತಾನೆ, ಏಯ್ ನಾವು ನ್ಯಾಯದ ಪರ ಅಂತೇಳಿ ಸೂರ್ಯ ಹೇಳ್ತಾನೆ. ಯಾರೇ ಇದ್ದರೂ ಕೂಡ ನಾನು ಈ ಸಮಯದಲ್ಲಿ ನ್ಯಾಯದ ಪರನೇ ನಿಲ್ಲುವಂಥದ್ದು ಅಂತೇಳಿ ಸೂರ್ಯ ಮನೋಜ್ಗೆ ಹೇಳ್ತಾನೆ. ಅದಕ್ಕೆ ಶ್ರುತಿ ಮಧ್ಯೆ ಮಾತಾಡ್ತಾಳೆ, ಹೌದು ಮನೋಜ್ ಅವರೇ, ಸೂರ್ಯರವರು ಹೇಳ್ತಾ ಇರೋದು ಕರೆಕ್ಟಾಗಿದೆ. ರೋಹಿಣಿ ಅವರ ಪ್ಲೇಸಲ್ಲಿ ನಾನೇನಾದ್ರು ಇದ್ದಿದ್ರೆ ವಾರ್ನ್ ಮಾಡಿ ಕಳಿಸ್ತಾ ಇದ್ದೆ ಅಂತ ಹೇಳಿ ಶ್ರುತಿ ಮನೋಜ್ ಹತ್ರ ಹೇಳ್ತಾಳೆ. ಆಗ ರವಿ ಕೂಡ ಮಧ್ಯೆ ಮಾತಾಡ್ತಾನೆ, ಅದಕ್ಕೆ ನಾನು ಕೂಡ ಬಿಡ್ತಾ ಇರಲಿಲ್ಲ, ಯಾಕೆ ಈ ಥರ ಮಾಡ್ತಾ ಇದ್ದೀರಿ ಅಂತ ಹೇಳಿ ನಾನು ಕೂಡ ಅಮ್ಮನನ್ನು ಪ್ರಶ್ನೆ ಮಾಡಿ ಕೇಳ್ತಾ ಇದ್ದೆ ಅಂತ ರವಿ ಕೂಡ ಹೇಳ್ತಾನೆ. ಅದಕ್ಕೆ ಸೂರ್ಯ ಕೂಡ ಮಾತಾಡ್ತಾನೆ, ಏ ಇದರ ಬಗ್ಗೆ ಸಕ್ಕರೆ ಹತ್ರ ನೀನೇನಾದರೂ ಕೇಳಿದ್ಯಾ ಅಂತೇಳಿ ಮನೋಜ್ ಹತ್ರ ಕೇಳ್ತಾನೆ. ಅದಕ್ಕೆ ಮನೋಜ್ ಯಾವುದ್ರ ಬಗ್ಗೆನೋ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಸೂರ್ಯ ಮತ್ತೆ ಅದಕ್ಕೆ ಉತ್ತರ ಕೊಡ್ತಾನೆ, RD ಯಾಕೆ ತಗೊಂಡಿದ್ಯಾ ಅಂತ ಹೇಳಿ. ಮಧ್ಯೆ ಮೀನಾ ಕೂಡ ಮಾತಾಡ್ತಾಳೆ, ಹೀಗೆಲ್ಲ ಮಾಡೋದು ತಪ್ಪು, ಅದು ಅವರಿಗೇನಾದರೂ ದುಡ್ಡಿನ ಅವಶ್ಯಕತೆ ಇದ್ದರೆ ಅವರ ಹತ್ರ ಕೇಳಿ ತಗೊಳ್ಳಿ ಅಂತ ಹೇಳಿ ಮೀನಾ ಕೂಡ ಮನೋಜ್ಗೆ ಹೇಳ್ತಾಳೆ. ಇದರ ಬಗ್ಗೆ ಮನೋಜ್ ಕೂಡ ಸ್ವಲ್ಪ ಯೋಚನೆ ಮಾಡ್ತಾ ಇರ್ತಾನೆ. ಇದರ ಬಗ್ಗೆ ಮೀನಾ ಕೂಡ ಹೇಳ್ತಾಳೆ, ರೋಹಿಣಿ ಅವರ ಹತ್ರ ಬಲವಂತವಾಗಿ ATM card ಇಟ್ಕೊಂಡ ತಪ್ಪು, ಅವರಾಗಿ ಕೊಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ, ಅವರಿಗೇನಾದರೂ ದುಡ್ಡಿನ ಅವಶ್ಯಕತೆ ಇದ್ದರೆ ಅವರು ಯಾರ ಹತ್ರ ಕೇಳುವಂಥದ್ದು ಅದೆಲ್ಲ ಹೇಳ್ತಾಳೆ. ಇದರ ಬಗ್ಗೆ ಮನೋಜ್ ಕೂಡ ಸ್ವಲ್ಪ ಯೋಚನೆಯನ್ನು ಮಾಡ್ತಾ ಇರ್ತಾನೆ. ಅದಕ್ಕೆ ಸೂರ್ಯ ಮತ್ತೆ ಮನೋಜ್ ಹತ್ರ ಕೇಳ್ತಾನೆ, ಲೇ ಯಾಕೋ ಹಂಗೆ ನೋಡ್ತಾ ಇದ್ದೀಯಾ, ಎಲ್ಲರೂ ಸೇರಿಕೊಂಡು ನನಗೆ ಉಪದೇಶ ಕೊಡುವ ಮಟ್ಟಿಗೆ ಬೆಳೆದು ಬಿಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀಯಾ ಅಂತೇಳಿ ಸೂರ್ಯ ಮನೋಜ್ಗೆ ಕೇಳ್ತಾನೆ. ನೀನು ಆ ಥರ ಯೋಚನೆ ಮಾಡಿದ್ರೆ ನಮಗೆ ಯಾವ ಯೋಚನೆಗಳು ಇಲ್ಲ ಅಂತೇಳಿ ಸೂರ್ಯ ಹೇಳ್ತಾನೆ. ಎಲ್ಲರೂ ಹೇಳ್ತಾ ಇರೋದು ನಿನ್ನ ಒಳ್ಳೆಯದಕ್ಕೆ ಅಂತೇಳಿ ಸೂರ್ಯ ಹೇಳ್ತಾನೆ. ಅದಕ್ಕೆ ಮನೋಜ್ ಸೂರ್ಯನಿಗೆ ಹೇಳ್ತಾನೆ, ನೀನು ನನ್ನ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೀಯಾ, ಸರಿ ಬಿಡಪ್ಪ ನಂಬ್ತೇನೆ. ಮಧ್ಯೆ ರವಿ ಮಾತಾಡಿ, ಲೇ ನಿನಗೆ ಒಳ್ಳೇದು ಮಾಡಬೇಕು ಅಂತಲೇ ನಾವು ಈ ಟೈಮಲ್ಲೆಲ್ಲ ಬಂದಿರೋದು ಅಂತ ಹೇಳ್ತಾನೆ. ಅಮ್ಮ ಮಾಡ್ತಾ ಇರೋದು ತಪ್ಪು ಕಣೋ, ಇದೆಲ್ಲ ಅವರ ಅತ್ತಿಗೆ ಮೇಲೆ ಇರುವ ಕೋಪಕ್ಕೆ ಮಾಡ್ತಾ ಇರೋದು. ಮಧ್ಯೆ ಶ್ರುತಿ ಮಾತಾಡಿ, ನೀವು ಅತ್ತೆ ರೋಹಿಣಿಯವರನ್ನು ಮನೆ ಬಿಟ್ಟು ಕಳಿಸುವಾಗಲೂ ಕೂಡ ಸುಮ್ಮನಿದ್ರಿ, ಈಗಲೂ ಹಾಗೆ ಇದ್ದೀರಲ್ಲ. ಅಲ್ಲ, ಅವರು ಆಲ್ರೆಡಿ ನಿಮಗೆ ಎಲ್ಲ ಸತ್ಯವನ್ನು ಹೇಳಿದ್ದಾರೆ ಅಂತ ನೀವೇ ಒಪ್ಕೊಂಡಿದ್ದೀರಲ್ಲ, ಮತ್ತೆ ಯಾಕೆ ನೀವು ಅವರಿಗೆ ಸಪೋರ್ಟ್ ಮಾಡದೆ ಈ ರೀತಿಯಾಗಿ ಬಿಹೇವ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಶ್ರುತಿ ಕೇಳ್ತಾಳೆ ಮನೋಜ್ ಹತ್ರ. ಅದಕ್ಕೆ ಸೂರ್ಯ ಹೇಳ್ತಾನೆ, ರೈಟ್ ಮೈಕು, ಒಳ್ಳೆ ಪಾಯಿಂಟ್ ಕೇಳಿದ್ಯಾ, ನನಗೂ ಅದೇ ಡೌಟು. ಅದಕ್ಕೆ ಮನೋಜ, ಏನು ಏನು ನಿನಗೆ ಡೌಟು? ಅದಕ್ಕೆ ಮೀನಾ ಹೇಳ್ತಾಳೆ, ರೀ ಅದೆಲ್ಲ ಮುಗ್ದೋದ ಕತೆ. ಅದಕ್ಕೆ ರವಿ ಕೂಡ ಹೇಳ್ತಾನೆ, ಹೌದು ಸೂರ್ಯ, ಇವಾಗ ಏನಾಗಬೇಕು ಅದನ್ನು ಮಾತ್ರ ನೋಡು. ಮತ್ತೆ ಮೀನಾ ಮಾತಾಡ್ತಾಳೆ, ರೋಹಿಣಿ ಅವರು ಎಲ್ಲರ ಹತ್ರ ಕ್ಷಮೆ ಕೇಳಿದರು, ಅಜ್ಜಿನೂ ಎಲ್ಲವನ್ನು ಮರೆತು ಇನ್ನು ಮುಂದೆ ಚೆನ್ನಾಗಿರು ಅಂತ ಹೇಳಿ ಹೇಳಿದ್ರು. ಅಲ್ಲ, ಆದರೂ ಅತ್ತೆ ಯಾಕೆ ಈ ಥರ ಮಾಡ್ತಾ ಇದ್ದಾರೆ? ಅದಕ್ಕೆ ಸೂರ್ಯ ಮತ್ತೆ ಹೇಳ್ತಾನೆ, ಅವರು ಆ ಥರ ನಡ್ಕೊಳ್ತಾ ಇದ್ದರೂ ಕೂಡ ಇವನ್ ನೋಡು ಮೀನಾ, ನನಗೂ ಅದಕ್ಕೂ ಯಾವುದು ಸಂಬಂಧ ಇಲ್ಲ ಅಂತ ಇದ್ದಾನೆ. ಮತ್ತೆ ಸೂರ್ಯ ಹೇಳ್ತಾನೆ, ಲೇ ಪೆಂಗ್ಯ, ಪೌಡ್ರಮ್ಮ ಏನು ಬೇಕಾದರೂ ಆಗಿರ್ಬೋದು, ಆದರೆ ಅವ್ರು ನಿನ್ನ ಜೊತೆ ಇರೋದಕ್ಕೆ ಕಣೋ ಶೋರೂಮ್ ಕೆಲಸ ಎಲ್ಲ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇರೋದು. ಇಲ್ಲ ಅಂದಿದ್ರೆ ಎಲ್ಲ ಕೆಲಸನೂ ಅರ್ಧದಲ್ಲೇ ಬಿಟ್ಟು ಮನೆಗೆ ಬಂದು ಕೂತ್ಕೊಳ್ತಾ ಇದ್ದೆ. ಅದಕ್ಕೆ ಮನೋಜ್ಗೆ ತುಂಬ ಸಿಟ್ಟು ಬರುತ್ತೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಲೇ ಏನು ಏನು ನಿನ್ನ ಮಾತಿನ ಅರ್ಥ? ರೋಹಿಣಿ ಇಲ್ಲ ಅಂದರೆ ನನ್ನ ಕೈಯಲ್ಲಿ ಏನು ಮಾಡೋಕ್ಕಾಗೋದಿಲ್ಲ ಅಂತನಾ?
ಲೇ, ನನಗೂ ಟ್ಯಾಲೆಂಟ್ ಇದೆ ಗೊತ್ತಾ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಆ ಎಲ್ಲಿದೆ ಅದು, ಎಷ್ಟು ಗ್ರಾಮ್ ಇದೆ ತೋರಿಸ್ಬಿಡಪ್ಪ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದಕ್ಕೆ ಮನೋಜ್ ರವಿ ಹತ್ರ ಕೇಳ್ತಾನೆ, ಲೇ ರವಿ, ನೀನು ನನಗೆ ಫೋನ್ ಮಾಡಿ ಕರೆದಿರೋದು ಇವನ ಕೈಯಲ್ಲಿ ನನಗೆ ಅವಮಾನ ಮಾಡಿಸೋಕ್ಕ ಅಂತ ಹೇಳಿ. ಹೋಗಲ್ಲೋ ಹೋಗ್ತೀನಿ ಅಂತ ಹೇಳಿ ಮನೋಜ್ ಅಲ್ಲಿಂದ ಹೊರಟೋಗ್ಲಿಕ್ಕೆ ನೋಡ್ತಾನೆ. ಆಗ ರವಿ ಅವನ ಕೈಯನ್ನು ಹಿಡಿದುಕೊಳ್ತಾನೆ. ಲೇ ಮನೋಜ ನಿಲ್ಲು ಅಂತ ಹೇಳಿ. ಇರೋ ಇರೋ ಕೋಪ ಮಾಡ್ಕೊಳ್ಬೇಡ ಅಂತ ಹೇಳಿ ರವಿ ಮನೋಜ್ಗೆ ಕನ್ವಿನ್ಸ್ ಮಾಡ್ತಾನೆ. ಮತ್ತೆ ರವಿ ಸೂರ್ಯನ ಹತ್ರ ಹೇಳ್ತಾನೆ, ಸೂರ್ಯ ಇವಾಗ ಏನು ಮಾತಾಡಬೇಕು ಅದನ್ನು ಮಾತಾಡು. ಅದಕ್ಕೆ ಸೂರ್ಯ ರವಿಗೆ ಹೇಳ್ತಾನೆ, ಲೇ ನಾನು ಕೂಡ ಅದನ್ನೇ ಹೇಳ್ತಾ ಇರೋದು, ನಾವು ಹೇಳ್ತಾ ಇರೋದು ಇವನಿಗೆ ಏನೂ ಅರ್ಥ ಆಗ್ತಾ ಇಲ್ಲ ಕಣೋ. ಆಗ ಸೂರ್ಯ ಹೇಳ್ತಾನೆ, ನೋಡು ಮಿಸ್ಟರ್ 5 ಡಿಗ್ರಿ, ಧೈರ್ಯವಾಗಿ ಹೋಗಿ ಸಕ್ಕರೆ ಹತ್ರ ಮಾತಾಡು. ಅದಕ್ಕೆ ಮನೋಜ್ ಹೇಳ್ತಾನೆ, ಲೇ ನಾನೇನೋ ಮಾತಾಡಲಿ, ಅಮ್ಮನಿಗೆ ಹಾಗೆ ಮಾಡಬೇಕನ್ನಿಸಿದೆ ಮಾಡಿದ್ದಾರೆ, ಅದಕ್ಕೊಂದು ಕಾರಣ ಇರುತ್ತೆ ಬಿಡು. ಅದಕ್ಕೆ ರವಿ ಹೇಳ್ತಾನೆ, ಅಮ್ಮನಿಗೆ ಅತ್ತಿಗೆ ಮೇಲಿರೋ ಕೋಪನೇ ಕಾರಣ ಕಣೋ ಮನೋಜ. ನೋಡು, ಒಂದು ಹೆಣ್ಣು ಮಗು ಓದಿ ಕೆಲಸಕ್ಕೆ ಸೇರೋದು, ಅವರು ಫೈನಾನ್ಷಿಯಲ್ ಆಗಿ ಇಂಡಿಪೆಂಡೆಂಟ್ ಆಗಿ ಇರಬೇಕನ್ನೋದೇ ಅವರ ಆಸೆಯಾಗಿರುತ್ತೆ. ಆದರೆ ಅದನ್ನು ಅವರಿಂದ ಕಿತ್ಕೊಳ್ಳುವಂಥ ಪ್ರಯತ್ನ ಯಾರೂ ಕೂಡ ಮಾಡಬಾರ್ದು. ಅದಕ್ಕೆ ಶ್ರುತಿ ಹೇಳ್ತಾರೆ, ಅದರಲ್ಲಿ ಕೂಡ ಒಂದು ಹೆಣ್ಣು ಇನ್ನೊಂದು ಹೆಣ್ಣಿಗೆ ಈ ಥರ ಮಾಡೋದು ತುಂಬ ದೊಡ್ಡ ತಪ್ಪು. ಅದಕ್ಕೆ ಮೀನಾ ಕೂಡ ಹೇಳ್ತಾಳೆ, ನಮ್ಮ ನಾಡಲ್ಲಿ ನಡೀತಿರೋದೇ ಇದೇ ರೀತಿ ಶ್ರುತಿ, ಒಂದು ಹೆಣ್ಣಿನ ಬೆಳವಣಿಗೆಯನ್ನು ಇನ್ನೊಂದು ಹೆಣ್ಣಿನೋಡು ನೋಡಿ ಸಹಿಸ್ಕೊಳ್ಳೋದೇ ಇಲ್ಲ, ಅವರು ಬೆಳೆಯೋಕ್ಕೂ ಬಿಡ್ತಿಲ್ಲ. ಅದಕ್ಕೆ ಸೂರ್ಯ ಹೇಳ್ತಾನೆ, ಆ ಹೆಣ್ಣು ಏನಾದರೂ ಅತ್ತೆ ಸ್ಥಾನದಲ್ಲಿ ಇದ್ದಿದ್ರೆ ಮುಗ್ದೇ ಹೋಯ್ತು ಕತೆ. ಈಗ ನೋಡು, ಪೌಡ್ರಮ್ಮ ಶ್ರೀಮಂತರ ಮನೆ ಮಗಳು ಅಂತ ಅಲ್ಲ. ಅದಕ್ಕೆ ರವಿ ಕೂಡ ಹೇಳ್ತಾನೆ, ಮನೋಜ ನೀನೇ ಹೋಗಿ ಅಮ್ಮನ ಹತ್ರ ಮಾತಾಡು. ಅದಕ್ಕೆ ಮನೋಜ ಹೇಳ್ತಾನೆ, ಲೋ ರವಿ ನೀನು ಕೂಡ ಅವನ ಥರ ತಲೆ ಇಲ್ದ ಹಾಗೆ ಮಾತಾಡಬೇಡ. ಮನೋಜ ಹೇಳ್ತಾನೆ, ಲೋ ನಾನು ಹೋಗಿ ಅಮ್ಮನ ಹತ್ರ ಹೇಳಿದರೆ ಅಮ್ಮ ಕೇಳಿಬಿಡ್ತಾರೆ ಕಣೋ ಅಂತ ಹೇಳಿ. ಅದಕ್ಕೆ ರವಿ ಹೇಳ್ತಾನೆ, ಲೋ ನಾವೇ ಹೋಗಿ ಅಮ್ಮನ ಹತ್ರ ಮಾತಾಡಿದರೆ ಹೆಂಗೋ ಅಂತ ಹೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಇಲ್ಲ ರವಿ, ಅತ್ತೆ ನಾವು ಏನು ಹೇಳಿದರೂ ಅತ್ತೆ ನಮ್ಮ ಮಾತು ಕೇಳಲ್ಲ ರೀ, ಈ ವಿಷಯನ ನಾವು ಮಾವನ ಹತ್ರ ಹೇಳಿದರೆ ಹೆಂಗಿರುತ್ತೆ ಅಂತ ಹೇಳಿ ಮೀನಾ ಸೂರ್ಯನ ಹತ್ರ ಕೇಳ್ತಾಳೆ. ಆಮೇಲೆ ಮಾವನೇ ಅತ್ತೆಗೆ ಈ ರೀತಿ ಎಲ್ಲ ಮಾಡಬೇಡ ಅಂತ ಹೇಳ್ತಾರೆ ಅಂತ ಹೇಳಿ ಮೀನಾ ಹೇಳ್ತಾಳೆ ಸೂರ್ಯನ ಹತ್ರ. ಅದಕ್ಕೆ ಸೂರ್ಯ ಹೇಳ್ತಾನೆ, ಕರೆಕ್ಟ್ ಮೀನಾ, ನಾವು ಹೋಗಿ ಸಕ್ಕರೆಗೆ ಏ ಹೋಗೋ ಸುಮ್ಮನೆ ನಿನ್ನ ಕೆಲಸ ನೋಡ್ಕೊ ಅಂತ ಹೇಳ್ತಾರೆ. ಲೇ ಪೆಂಗ್ಯ, ಒಂದ ನೀನೇ ಹೋಗಿ ಸಕ್ಕರೆ ಹತ್ರ ಹಿಂಗೆಲ್ಲ ನಡೀತಾ ಇದೆ, ಇದೆಲ್ಲ ತಪ್ಪು ಅಂತ ಹೇಳು, ಇಲ್ಲ ಅಪ್ಪನ ಹತ್ರ ಈ ಎಲ್ಲ ವಿಷಯವನ್ನು ಹೇಳು ಅಂತ ಹೇಳಿ ಸೂರ್ಯ ಮನೋಜ್ಗೆ ಹೇಳ್ತಾನೆ. ಅದಕ್ಕೆ ರವಿ ಹೇಳ್ತಾನೆ, ಲೇ ಮನೋಜ, ನಿನ್ನ ಹತ್ರನೇ ಕಣೋ ಮಾತಾಡ್ತಾ ಇರೋದು, ಅಲ್ಲ ಯಾಕೋ ಏನೋ ಮಾತಾಡ್ತಾ ಇಲ್ಲ ಅಂತ ಹೇಳಿ ರವಿ ಕೇಳ್ತಾನೆ ಮನೋಜ್ ಹತ್ರ. ಅದಕ್ಕೆ ಮನೋಜ್, ಆಹಾ ಅರ್ಥ ಆಯಿತು, ಆಹಾ ನನಗೆ ಇವಾಗ ನೀವೆಲ್ಲ ಏನು ಹೇಳೋಕ್ಕೆ ಹೊರಟಿದ್ದೀರಾ ಅಂತ ಹೇಳಿ ಅರ್ಥ ಆಯ್ತು ಅಂತ ಹೇಳಿ ಮನೋಜ ಹೇಳ್ತಾನೆ. ಅದಕ್ಕೆ ರವಿ ಹೇಳ್ತಾನೆ, ಸದ್ಯ ಇವಾಗಲಾದರೂ ಅರ್ಥ ಮಾಡ್ಕೊಂಡಿಯಲ್ಲ ಅಂತ ಹೇಳಿ ಹೋಗಿ ಮಾತಾಡಿ ಹೋಗು ಅಂತ ಹೇಳಿ ರವಿ ಹೇಳ್ತಾನೆ ಮನೋಜ್ಗೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಲೋ ಲೋ ಒಂದು ನಿಮಿಷ ಇರೋ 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 ರವಿಕಾಂತ್ ಅಂತ ಹೇಳಿ ಹೇಳ್ತಾನೆ.
ಇವನ್ ನನಗೆ ಏನೋ ಅರ್ಥ ಆಯ್ತು ಅಂತ ಹೇಳಿದ್ರಲ್ಲೇ ವ್ಯತ್ಯಾಸಗಳು ಕಾಣ್ತಾ ಇದೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹೇಳಪ್ಪ, ನಿಂಗೆ ಏನು ಅರ್ಥ ಆಯ್ತು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದಕ್ಕೆ ಮನೋಜ, ನಾವು ದೂರ ಆಗಿರೋದನ್ನು ನೋಡಿ ನೀವೆಲ್ಲರೂ ಖುಷಿಪಟ್ಟು ನೀವೆಲ್ಲ ಒಂದಾಗಿರಬೇಕು ಅನ್ನೋದೇ ಕಣೋ ನಿಮ್ಮದು ಪ್ಲ್ಯಾನ್ ಅಂತ ಹೇಳಿ ಮನೋಜ ಹೇಳ್ತಾನೆ. ಮತ್ತೆ ಮನೋಜ ಹೇಳ್ತಾನೆ, ಎಲ್ಲೋ ಕೇಳಿಸ್ಕೊಳ್ರು, ಈ ಮನೆಯಲ್ಲಿ ಅಮ್ಮ ಒಬ್ಬರೇ ಕಣೋ ನನ್ನ ಮೇಲೆ ಪ್ರೀತಿ ತೋರಿಸ್ತಾ ಇರೋದು. ಆ ಪ್ರೀತಿನ ದೂರ ಮಾಡಿಬಿಟ್ಟು ನನ್ನನ್ನು ಒಂಟಿ ಮಾಡ್ಕೋಬೇಕು ಅನ್ನೋದೇ ನಿಮ್ಮ ಪ್ಲ್ಯಾನ್ ಕಣೋ ಅಂತ ಹೇಳಿ ಮನೋಜ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಆ ಕೇಳಿಸ್ಕೊಂಡ್ರಪ್ಪ, ಎಲ್ಲ ಕೇಳಿಸ್ಕೊಂಡ್ರಪ್ಪ, ನಾಯಿನ ತಗೊಂಡೋಗಿ ಸಿಂಹಾಸನದ ಮೇಲೆ ಕೂರಿಸಿದ್ರು 4 ಕಿಲೋಮೀಟರ್ ತನಕ ನಾಲ್ಗೆಯನ್ನು ಬಿಟ್ಟು ಬರುತ್ತೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅರ್ಥ ಆಯ್ತಾ ನಿಮಗೆಲ್ರಿಗೂ? ಅನಂತರ ರವಿ ಮಾತಾಡ್ತಾನೆ, ಲೋ ಮನೋಜ, ಇಲ್ಲಿ ನಾವು ರೋಹಿಣಿ ಅತ್ತಿಗೆಗೆ ಅನ್ಯಾಯ ಆಗ್ತಿದೆ ಅಂತ ಮಾತಾಡ್ತಿದ್ದೇವೆ ಕಣೋ. ಅದಕ್ಕೆ ಮನೋಜ್ ಮಧ್ಯೆ ಮಾತಾಡಿ, ಅಪ್ಪ ತಂದೆ, ಇಲ್ಲಿ ಅನ್ಯಾಯ ಆಗ್ತಾ ಇರೋದು ಅವಳಿಗೆಲ್ಲ ನನಗೆ. ಲೇ ಅಮ್ಮ ಆ ಥರ ಮಾಡಿದ್ದಾರೆ ಅಂದರೆ ಅದಕ್ಕೆ ಏನಾದರೂ ಕಾರಣ ಇರುತ್ತೆ ಕಣೋ ಅಂತೇಳಿ ಮನೋಜ್ ಹೇಳ್ತಾನೆ. ನಾನು ಮಾತ್ರ ಯಾಕೆ ಏನು ಎತ್ತಂತ ಏನು ಕೇಳಲ್ಲಪ್ಪ ಅಂತೇಳಿ ಮನೋಜ್ ಹೇಳ್ತಾನೆ. ಅದಕ್ಕೆ ಸೂರ್ಯ, ಲೇ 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 ಓದಿರೋ ದಡ್ಡ ಅಂತ ಹೇಳಿ ಹೇಳ್ತಾನೆ. ಲೇ ಈ ಮನೆಯಲ್ಲಿ ಬಾಳೋಕೆ ಬಂದಿರೋ ಹೆಣ್ಮಗುನ ಮರ್ಯಾದೆ ಕಮ್ಮಿ ಆಗ್ತಾಯಿದೆ ಅಂತೇಳಿ ನಾವೆಲ್ಲ ನಿನಗೆ ಸೇರಿ ಬುದ್ಧಿ ಹೇಳ್ತಾ ಇದ್ದೇವೆ ಕಣೋ ಅಂತ ಹೇಳಿ ಸೂರ್ಯ ಹೇಳುವಾಗ, ನನ್ನ ಮಗನ ನೀನು ಹುಚ್ಚಂತರ ಮಾತಾಡ್ತಾ ಇದ್ದೀಯೇನೋ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹೋಗೋ ಹೋಗೋ, ಗೆಟ್ ಲಾಸ್ಟ್ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮನೋಜ್ ಅಲ್ಲಿಂದ ಹೋಗ್ತಾನೆ. ಸೂರ್ಯ ಅವನ ಪಾಡಿಗೆ ಅವನಿಗೆ ಬೈಕೊಂಡಿರ್ತಾನೆ, ಇವನಿಗೆ ನಾವು ಬುದ್ಧಿ ಹೇಳ್ಕೊಂಡು ಹೋಗ್ತಾ ಇದ್ದೇವಲ್ಲ, ನಮಗೆ ತಲೆ ಸರಿ ಇಲ್ಲ ಅಂತೇಳಿ. ಆಗ ಮನೋಜ್ ಹೋಗ್ತಾ ಇರ್ತಾನೆ. ಹೋಗುವಾಗ ಸ್ವಲ್ಪ ಹಿಂದಿರುಗಿ ನೋಡ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಲೋ ಹಿಂದಿರುಗಿ ಏನೋ ಲುಕ್ ಕೊಡ್ತಾ ಇದೆಯಾ ಅಂತ ಹೇಳಿ, ಹೋಗ್ತೀಯಾ ಅಥವಾ ತಲೆಗೇನಾದರೂ ಹೊಡಿಲ್ಲ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಆಗ ರವಿ ಹೇಳ್ತಾನೆ, ಸೂರ್ಯ ನೀನು ಯಾಕೋ ಈ ಥರ ನಡ್ಕೊಳ್ತಾ ಇದ್ದೀಯಾ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಸೂರ್ಯ ರವಿ ಹತ್ರ ಹೇಳ್ತಾನೆ, ಲೇ ನಾನು ಆಗಲೇ ಹೇಳಿಲ್ವ ಇವನ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ ಅಂತ ಹೇಳಿ, ನೋಡಿದ್ರೆ ಎಲ್ಲ ಅವನು ಏನು ಅಂತ ತೋರಿಸ್ಬಿಟ್ಟ ಅಂತೇಳಿ. ಆಗ ಶ್ರುತಿ ಮಧ್ಯೆ ಮಾತಾಡಿ, ರವಿ ಮನೋಜ್ ಅವರನ್ನು ಈ ಮನೆಗೆ ದತ್ತು ತೆಗೆದುಕೊಂಡು ಬಂದಿರೋದಂತ ಹೇಳಿ ಶ್ರುತಿ ಕೇಳ್ತಾಳೆ. ಆಗ ರವಿ, ಯಾಕೆ ಏನೇನು ಕೇಳ್ತಾ ಇದೆಯಾ? ಅದಕ್ಕೆ ಶ್ರುತಿ, ಅಲ್ಲ ನಿಮ್ಮಿಬ್ಬರ ಮೆಂಟಾಲಿಟಿ ಸ್ವಲ್ಪನಾದರೂ ಮ್ಯಾಚ್ ಆಗುತ್ತೆ, ಆದರೆ ಇವರು ಸ್ವಲ್ಪ ಡಿಫ್ರೆಂಟ್, ಯಾಕೆ ಇವರು ಈ ರೀತಿ ಮಾತಾಡ್ತಾ ಇರೋದು ಅಂತ ಹೇಳಿ ಶ್ರುತಿ ಕೇಳ್ತಾಳೆ. ಆಗ ರವಿ, ಚಿಕ್ಕ ವಯಸ್ಸಿನಲ್ಲಿ ಹಿಂಗೇನಿವನು, ಇವನ ಅಮ್ಮನ ಕೂಸು, ಅಮ್ಮ ಏನೇ ಮಾಡಿದರೂ ಸರಿ ಅಂತಲೇ ಹೇಳ್ತಾನೆ, ಅದಕ್ಕೆ ನಮಗೆ ಈ ಹಣೆ ಬರಹ ಅಂತೇಳಿ ರವಿ ಹೇಳ್ತಾನೆ. ಅವನು ಕರೆಸಿ ಮಾತಾಡಿಸಿರೋದು ನಮ್ಮ ತಪ್ಪು. ಅದಕ್ಕೆ ಸೂರ್ಯ ಹೇಳ್ತಾನೆ ರವಿ ಅಂತ, ಲೇ ರವಿಕಾಂತ್, ಇವನು ಈ ಜನ್ಮದಲ್ಲಿ ಬದಲಾಗೋದಿಲ್ಲ ಗುರುವೇ, ನಾವೇ ನಮ್ಮ ಬಾಳ್ವೆಗೆ ಬಾಳೆಗೊನೆ ನೇತಾಕ್ಬಿಡೋಣ. ಅದಕ್ಕೆ ರವಿ ಹೇಳ್ತಾನೆ, ಸೂರ್ಯ ನಾವು ಹೇಳೋದೆಲ್ಲ ಹೇಳಿಬಿಟ್ಟಿದ್ದೇವೆ, ಇನ್ನು ಅವನಿಷ್ಟ, ಈಗ ಲೇಟ್ ಆಗ್ತಾಯಿದೆ, ನಾವು ಮಲಗ್ತೇವೆ ಅಂತ ಹೇಳಿ ರವಿ ಅಲ್ಲಿಂದ ಹೋಗ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಇಷ್ಟೊತ್ತಿಗೆ ನಾನು ಆರಾಮವಾಗಿ ನಿದ್ದೆ ಮಾಡ್ತಾಯಿದ್ದೆ, ಶ್ರೇ ಇವರೆಲ್ಲ ಬಂದು ನನಗೆ ಕೋಪ ತರಿಸ್ಬಿಟ್ರು ಅಂತ ಹೇಳಿ. ಮೀನಾ ಸೂರ್ಯನ ಹತ್ರ ಕೇಳ್ತಾಳೆ, ರೀ ನಾನು ನನ್ನ ATM card ಕೂಡ ನಿಮ್ಮ ಕೈಗೆ ಕೊಟ್ಬಿಡ್ಲಾ ಅಂತ. ಅದಕ್ಕೆ ಸೂರ್ಯ ಕೇಳ್ತಾನೆ, ಯಾಕೆ?
ಇವತ್ತು ರೋಹಿಣಿ ಅವರ ಹತ್ರ ಅತ್ತೆ ATM card ಕೇಳಿದ ಹಾಗೆ ನಾಳೆ ನನ್ನ ಹತ್ರನೂ ಕೂಡ ATM card ಕೇಳೋದಿಲ್ಲ ಅನ್ನೋ ನಂಬಿಕೆ ಹೇಗ್ರಿ ಅಂತ ಹೇಳ್ತಾಳೆ ಮೀನಾ. ಅದಕ್ಕೆ ಸೂರ್ಯ ಹೇಳ್ತಾನೆ, ಲೇ ಆ ಪೌಡ್ರಮ್ಮ ಸುಳ್ಳು ಹೇಳಿ ಸಿಕ್ಕಾಕ್ಕೊಂಡಿದ್ದಾಳೆ ಕಣೇ, ಅದಕ್ಕೆ ಸಕ್ಕರೆ ಬಂದು ATM card ಕೊಡಮ್ಮ ಅಂತ ಕೇಳಿದ್ದಾರೆ, ಅದಕ್ಕೆ ಪೌಡ್ರಮ್ಮ ಕೊಟ್ಟಿದ್ದಾಳೆ ಅಷ್ಟೇ ಕಣೇ, ನೀನು ಕೇಳಿದರೆ ಕೊಡಬೇಡ, ಕೊಡೋಕ್ಕಾಗಲ್ಲ ಅಂತ ಹೇಳಿಬಿಡು ಅಂತ ಹೇಳಿ ಸೂರ್ಯ ಹೇಳ್ತಾನೆ ಮೀನನಿಗೆ. ಅದಕ್ಕೆ ಮೀನಾ ಹೇಳ್ತಾಳೆ, ಇಲ್ಲ ರೀ, ಮೊದಲೇ ಅತ್ತೆಗೆ ನನ್ನನ್ನು ಕಂಡ್ರೆ ಆಗಲ್ಲ, ಸುಮ್ಮನೆ ಗಲಾಟೆ ಯಾಕೆ ಹೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ ಮೀನನ ಹತ್ರ, ಮೀನಾ ನೀನೊಂದು ಕೆಲಸ ಮಾಡು, ನಾಳೆ ಎಲ್ಲರೂ ಇರುವಾಗ ATM ನಾನು ನಿನ್ನನ್ನು ಕರಿತೇನೆ, ಆಗ ನಿನ್ನ ATM ಕಾರ್ಡನ್ನು ನೀನು ನನ್ನ ಕೈಯಲ್ಲಿ ಕೊಡು. ಅದಕ್ಕೆ ಮೀನಾ ಕೇಳ್ತಾಳೆ, ಎಲ್ಲರ ಮುಂದೆನ ಯಾಕೆ ಅಂತ ಹೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಾನು ಹೇಳ್ದಂಗೆ ಮಾಡು, ನನಗೊಂದು ಐಡಿಯಾ ಬಂದಿದೆ, ಆಮೇಲೆ ಏನಾಗುತ್ತೆ ಅಂತ ನೋಡು, ಆಯಿತಾ, ವೆರಿ ಗುಡ್ ಅಂತಾನೆ ಸೂರ್ಯ. ಆನಂತರ ಬೆಳಗಾಗುತ್ತೆ. ರಂಗನಾಥ್ ಅವರು ಒಂದು ಬುಕ್ಕನ್ನು ಇಟ್ಕೊಂಡು ಲೆಕ್ಕ ಬರೀತಾ ಇರ್ತಾರೆ. ಅಲ್ಲಿಗೆ ಶಾಂತಿ ಕೂಡ ಬರ್ತಾರೆ, ಸೂರ್ಯ ಕೂಡ ಬರ್ತಾನೆ. ಅಲ್ಲಿ ಆನಂತರ ಮೀನನನ್ನು ಸೂರ್ಯ ಕರೀತಾನೆ, ಮೀನಾ ಅಂತ ಹೇಳಿ ಬಾರಿಲಿ ಅಂತ ಕರೀತಾನೆ. ಆಗ ಏನ್ರಿ ಅಂತ ಹೇಳಿ ಕೇಳ್ತಾಳೆ ಮೀನಾ. ಆಗ ಸೂರ್ಯ, ಹೋಗಿ ನಿನ್ನ ATM card ತಗೊಂಡು ಬಾ. ಯಾಕೆ ಅಂತ ಮೀನಾ ಕೇಳ್ತಾಳೆ. ಸೂರ್ಯ ಹೇಳ್ತಾನೆ, ಯಾಕೆ ಅಂತ ಕೇಳಿದ್ರೇನೆ ತಗೊಂಡು ಬರೋದು, ಹೋಗಿ ತೊಗೊಂಡು ಬಾ ಅಂತ ಹೇಳಿ ಹೇಳ್ತಾನೆ ಮೀನನಿಗೆ. ಅದಕ್ಕೆ ಮೀನಾ ಹೇಳ್ತಾಳೆ, ಅಲ್ಲ ಆಗಲ್ಲ ರೀ, ನನ್ನ ATM card ನಿಮ್ಗೆ ಯಾಕೆ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹೋಗಿ ತೊಗೊಂಡು ಬಾ ಅಂದೆ, ತೊಗೊಂಡು ಬಾ ಹೋಗಿ ಅಂತ ಹೇಳಿ ಹೇಳ್ತಾನೆ ಮೀನನಿಗೆ. ಮೀನಾ ATM ಕಾರ್ಡನ್ನು ತಗೊಂಡು ಸೂರ್ಯನ ಕೈಗೆ ಕೊಡ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಲ್ಲ ಇದನ್ನು ನನ್ನ ಕೈಗೆ ಯಾಕೆ ಕೊಡ್ತಾ ಇದ್ದೀಯಾ? ಅದಕ್ಕೆ ಮೀನಾ ಹೇಳ್ತಾಳೆ, ನೀವೇ ತಾನೇ ಕೇಳಿದ್ದು ATM card ತಗೊಂಡು ಬಾ ಅಂತ ಹೇಳಿ. ಸೂರ್ಯ ಹೇಳ್ತಾನೆ, ಹಾಂ ನಾನೇ ಕೇಳಿದ್ದು, ಆದರೆ ಈ ATM ಕಾರ್ಡನ್ನ ನೀನೇ ನಿನ್ನ ಕೈಯಾರೆ ಸಕ್ಕರೆ ಕೈಗೆ ಕೊಡು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಅತ್ತೆ ಕೈಗ? ಆಗ ರಂಗನಾಥ್ ಅವರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಅದಕ್ಕೆ ರಂಗನಾಥ್ ಅವರು ಕೂಡ ಕೇಳ್ತಾರೆ, ಏನು ಹೇಳ್ತಾ ಇದೆಯಾ ಸೂರ್ಯ, ಮೀನಾ ATM ಕಾರ್ಡನ್ನ ಶಾಂತಿ ಕೈಗೆ ಹಾಕಿ ಕೊಡಬೇಕು? ಅದಕ್ಕೆ ಸೂರ್ಯ ಹೇಳ್ತಾನೆ, ಅಯ್ಯ ಅಪ್ಪಯ್ಯ ನಿನಗೆ ವಿಷಯನೇ ಗೊತ್ತಿಲ್ವಾ? ಅದು ಯಾಕಂದರೆ ನಮ್ಮ ಮನೆಯಲ್ಲಿ, ಅಯ್ಯೋ ಬಿಡಿ ಅದೆಲ್ಲ ನಾನು ಯಾಕೆ ಕೇಳೋದು, ಲೇ ಮೀನಾ ಸಕ್ಕರೆ ಕೈಗೆ ಕೊಡೆ ATM card ಅಂತ ಹೇಳ್ತಾನೆ ಸೂರ್ಯ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಸೂರ್ಯ ಅದೇನು ವಿಷಯ ಅಂತ ಹೇಳಿ ಸರಿಯಾಗಿ ಹೇಳು, ಅದೇನು ಮನೆಯಲ್ಲಿ ಅಂತ ಹೇಳ್ತಾ ಇದ್ದೀಯಲ್ಲೋ, ಅರ್ಧಕ್ಕೆ ವಿಷಯ ನಿಲ್ಲಿಸ್ಬಿಟ್ಟಿಯಲ್ಲೋ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಅಪ್ಪಯ್ಯ ನೀನು ಕೇಳ್ತಾ ಇದ್ದೀಯ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ನಮ್ಮ ಮನೆಯಲ್ಲಿ ಎಲ್ಲ ಸೊಸೆಂದ್ರ ಸಂಪಾದನೆಯ ಕಂಟ್ರೋಲು ಸಕ್ಕರೆ ಮೇಲೆ ಇರುತ್ತೆ. ಅದಕ್ಕೆ ರಂಗನಾಥ್ ಅವರು ಮತ್ತೆ ಕೇಳ್ತಾ ಇದ್ದಾರೆ, ಏನು ಹೇಳ್ತಾ ಇದೆಯಾ ಸೂರ್ಯ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅದು ಅವರು ಈ ಮನೆಗೆ ಖಜಾಂಚಿ ಅಂದರೆ ಹೋಮ್ ಮಿನಿಸ್ಟರ್ ಆಗಿದ್ದಾರೆ. ಅದಕ್ಕೆ ಮತ್ತೆ ರಂಗನಾಥ್ ಅವರು ಹೇಳ್ತಾರೆ, ಅದು ಏನು ಅಂತ ಅರ್ಥ ಆಗೋ ಥರ ಹೇಳು ಅಂತ ಹೇಳಿ. ಅದೇನಪ್ಪ ಅಂದರೆ ಈ ಪೌಡ್ರಮ್ಮನ ATM card ಸಕ್ಕರೆ ಕೈಗೆ ಹೋಗಿದೆ, ರಂಗನಾಥ್ ಅವರಿಗೂ ಕೂಡ ತುಂಬ ಆಶ್ಚರ್ಯ ಆಗುತ್ತೆ ಈ ಮಾತು ಕೇಳಿ. ಅದಕ್ಕೆ ರಂಗನಾಥ್ ಅವರು ಕೂಡ ಹೇಳ್ತಾರೆ, ಲೇ ಏನು ಮಾತಾಡ್ತಾ ಇದೆಯೋ, ಅವಳ ATM card ಇವಳ ಕೈಗೆ ಹೇಗೆ ಹೋಗುತ್ತೆ ಅಂತ ಹೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಏನು ನಡ್ಕೊಂಡು ಹೋಗುತ್ತಾ, ಅದಕ್ಕೆ ಕೈಕಾಲಿದೆಯಾ? ಆ ಪೌಡ್ರಮ್ಮನ ಹತ್ರ ಸಕ್ಕರೆನೇ ಕೇಳಿ ಇಸ್ಕೊಂಡಿದ್ದಾರೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಅವರು ಶಾಂತಿ ಹತ್ರ ಕೇಳ್ತಾರೆ, ಶಾಂತಿ ಸೂರ್ಯ ಹೇಳ್ತಾ ಇರೋದು ನಿಜಾನಾ ಅಂತ ಹೇಳಿ. ನೀನು ಯಾಕೆ ಅವಳ ATM card ಇಸ್ಕೊಂಡೆ ಅಂತ ಹೇಳಿ ರಂಗನಾಥ್ ಅವರು ಶಾಂತಿಗೆ ಕೇಳ್ತಾರೆ. ಆಗ ಶಾಂತಿ ಅಲ್ಲ, ಆಗ ಶಾಂತಿ ಹೇಳ್ತಾಳೆ, ಏನಿವಾಗ ನಾನೇ ಕೇಳಿ ಇಸ್ಕೊಂಡೆ ಅಂತ ಹೇಳಿ. ಆಗ ರಂಗನಾಥ್ ಅವರು ಹೇಳ್ತಾರೆ, ಅವಳ ದುಡ್ಡು ಮೇಲೆ ನಿನಗೆ ಯಾಕೆ ಆಸೆ, ಛೀ ಹಾಗೆಲ್ಲ ಮಾಡ್ಕೊಳ್ಬಾರ್ದು, ಅದೆಲ್ಲ ತಪ್ಪು ಕಣೆ ಅಂತೇಳಿ ರಂಗನಾಥ್ ಅವರು ಶಾಂತಿಗೆ ಬುದ್ಧಿವಾದ ಹೇಳ್ತಾರೆ. ಮತ್ತು ಶಾಂತಿ ರಂಗನಾಥ್ ಅವರ ಹತ್ರ ಕೇಳ್ತಾಳೆ, ಅಲ್ಲ ರೀ ಅದೇನು ಅದರಲ್ಲಿ ತಪ್ಪೇನಿದೆ ಅಂತ ಕೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರು ಕೇಳ್ತಾರೆ, ನಿನ್ನ ತಂದೆ ಇನ್ನೊಂದು ಮನೆ ಕಟ್ಟಿಸಿದ್ದಾರಲ್ಲ, ಅದರ ಬಾಡಿಗೆನ ನಿನ್ನ ರೋಹಿಣಿಗೆ ಕೊಡ್ತೀಯಾ? ಅದಕ್ಕೆ ಶಾಂತಿ ಹೇಳ್ತಾಳೆ, ಬಂದ್ಬಿಡಿ, ಈ ಮುಸುಡಿಗೆ ನಾನ್ಯಾಕೆ ಕೊಡಲಿ? ಆಗ ರಂಗನಾಥ್ ಅವರು ಹೇಳ್ತಾರೆ, ಈ ಮುಸುಡಿ ಸಂಪಾದನೆನ ನೀನು ಯಾಕೆ ಕೇಳ್ತೀಯ ಅಂತ ಶಾಂತಿಗೆ ರಂಗನಾಥ್ ಅವರು ಹೇಳ್ತಾರೆ. ನಿನ್ನ ತಂದೆ ಮನೆ ಮೇಲೆ ನಿನಗೆ ಹೇಗೆ ಅಧಿಕಾರ ಇದೆಯೋ ಅದು ಕೂಡ ಹಾಗೇನೆ, ಅವಳ ಸಂಪಾದನೆ ಮೇಲೆ ಅವಳಿಗೇನೆ ಅಧಿಕಾರ ಇರೋದು ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಕಾರ್ಡನ್ನು ಅವಳಿಗೆ ಕೊಡು ಅಂತ ಹೇಳಿ ಕೂಡ ಹೇಳ್ತಾರೆ. ಶಾಂತಿ ಸೂರ್ಯನ ಮುಖನೇ ದುರ್ಗುಡ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೀನು ಹೇಳ್ತಾ ಇರೋದು ಸರಿ ಇದೆ ಅಪ್ಪ, ಸೊಸೆಂದಿರ ಸಂಪಾದನೆಯನ್ನು ಕಂಟ್ರೋಲ್ ಮಾಡೋದು ಕೂಡ ಅದು ತಪ್ಪು ಅಂತಾನೆ ಸೂರ್ಯ ಹೇಳ್ತಾನೆ. ಮಧ್ಯೆ ಮನೋಜ್ ಕೂಡ ಮಾತಾಡ್ತಾನೆ, ನೀನೇನು ಲಾಯರ್ ಥರ ಮಾತಾಡ್ತಾ ಇದೆಯಾ ಕಾನೂನು ಗೀನೂನು ಅಂದ್ಕೊಂಡು, ಲೇ ನನ್ನ ಪ್ರಕಾರ ಇದು ತಪ್ಪೇ ಅಲ್ಲ ಕಣೋ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಲೇ ಸಕ್ಕರೆ ಮಾಡಿದ ನೀನು ಯಾವತ್ತಾದರೂ ತಪ್ಪು ಅಂತ ಹೇಳಿದ್ಯೇನೋ ಕಣೋ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಸೂರ್ಯ ರವಿಕಾಂತ್ ಹತ್ರ ಕೇಳ್ತಾನೆ, ಲೇ ರವಿಕಾಂತ್ ನೀನೇನು ಹೇಳ್ತೀಯಪ್ಪ ಇದಕ್ಕೆ ಅಂತ ಹೇಳಿ. ಆಗ ರವಿ, ಅವರೇ ಇಷ್ಟಪಟ್ಟು ಕೊಟ್ಟರೆ ತಪ್ಪಿಲ್ಲ ಸೂರ್ಯ, ಆದರೆ ಬಲವಂತವಾಗಿ ಕಿತ್ಕೊಳ್ಳೋದು ತಪ್ಪು, ಅದಕ್ಕೆ ಅತ್ತೆ ಕಾಟ ಕೊಡ್ತಿದ್ದಾರೆ ಅಂತ ಕೇಸ್ ಕೂಡ ಹಾಕ್ಬೋದು ಅಂತ ಹೇಳಿ ರವಿ ಹೇಳ್ತಾನೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಅಂದ್ಕೊಳ್ಳೋದು ಅಲ್ಲ ರವಿ, 100% ಅದಕ್ಕೆ ಕೇಸ್ ಆಗುತ್ತೆ, ಅತ್ತೆ ಜೈಲಿಗೂ ಕೂಡ ಹೋಗ್ಬೋದೇನೋ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಎಷ್ಟು ಕೇಳುವಾಗ ಶಾಂತಿಗೆ ತುಂಬ ಭಯ ಆಗುತ್ತೆ. ಗಂಡ ಹೆಂಡತಿಗೆ ಅಂತ ಇರೋ ಪರ್ಸ್ನಲ್ ಕಾರ್ಡನ್ನು ಇವರು ಇವರ ಯೂಸ್ಗೆ ಅಂತ ಇಟ್ಕೊಳ್ಳೋದು ಕೂಡ ದೊಡ್ಡ ತಪ್ಪೆ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಮಧ್ಯೆ ಮೀನಾ ಮಾತಾಡಿ, ಕರೆಕ್ಟಾಗಿ ಹೇಳಿದೆ ಶ್ರುತಿ, ಅತ್ತೆ ಬಲವಂತವಾಗಿ ರೋಹಿಣಿಯವರ ಹತ್ರ ಕಾರ್ಡ್ ಇಸ್ಕೊಂಡಾಗ ಅವರಿಗೆ ಎಷ್ಟು ನೋವಾಗಿರ್ಬೋದು ಹೇಳಿ ಅಂತ ಹೇಳಿ ಮೀನಾ ಕೂಡ ಹೇಳ್ತಾಳೆ. ರೋಹಿಣಿ ಅವರು ಮನೆ ಖರ್ಚಿಗೆ ಅಂತ ದುಡ್ಡು ಕೊಡ್ತಾ ಇದ್ದಾರೆ, ಅಂಥದ್ರಲ್ಲಿ ಅವರ ಕಾರ್ಡನ್ನು ಕೂಡ ಇಸ್ಕೊಳ್ಳೋದು ದೊಡ್ಡ ತಪ್ಪು ಅಂತ ಹೇಳಿ ಮೀನಾ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಅಪ್ಪ ನಿನ್ಗೆ ಗೊತ್ತಿಲ್ಲದೆ ಸಕ್ಕರೆ ಈ ಮನೇಲಿ ಏನೇನೇನೋ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾನೆ. ಎಲ್ಲ ಗೊತ್ತಾಗಲಿ ಅಂತಲೇ ಮೀನನ ಕಾರ್ಡ್ ಕೊಡೋಕೆ ಹೇಳಿದ್ದು. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಶಾಂತಿ ನನಗೆ ಗೊತ್ತಿಲ್ಲದೆ ಇರೋ ಥರ ನೀನು ಏನೇನೆಲ್ಲ ದರ್ಬಾರ್ ನಡೆಸ್ತಿದ್ಯಾ ಕಣೆ ಅಂತ ಹೇಳಿ ಕೇಳ್ತಾರೆ ರಂಗನಾಥ್ ಅವರು ಶಾಂತಿ ಹತ್ರ. ಮೊದಲು ಆ ಕಾರ್ಡನ್ನು ಅವಳಿಗೆ ಕೊಡು ಅಂತ ಹೇಳಿ ಹೇಳ್ತಾರೆ. ಆದರೆ ರೋಹಿಣಿ ಇಲ್ಲೊಂದು ಟ್ವಿಸ್ಟನ್ನು ಕೊಡ್ತಾಳೆ, ಏನು ಅಂತ ನೋಡ್ಕೊಳ್ಳಿ.
ಮತ್ತೆ ಶಾಂತಿ ಹತ್ರ ಒಳ್ಳೆಯವಳಾಗಲಿಕ್ಕೆ ನೋಡ್ತಾಳೆ. ಅದೇ ಈ ನನಗೆ ಅನಿಸಿರೋ ಮಟ್ಟಿಗೆ ಈ ಮೀನಾ ಮತ್ತು ಸೂರ್ಯ ಮತ್ತು ರವಿ ಮತ್ತು ಶ್ರುತಿ ಮಾಡಿದ್ದು ದೊಡ್ಡ ತಪ್ಪು ಅಂತಲೇ ನನಗೆ ಅನಿಸುತ್ತೆ. ಈ ಸೀರಿಯಲ್ನಲ್ಲಿ ಅವರು ತುಂಬ ಓವರ್ ಆ್ಯಕ್ಟಿಂಗ್ ಆಗಿ ಮಾತಾಡ್ತಾ ಇದ್ದಾರೆ ಅಲ್ವಾ ವೀಕ್ಷಕರೇ. ರೋಹಿಣಿ ಹೇಳ್ತಾಳೆ, ಅತ್ತೆ ಮಾಡಿದ್ರಲ್ಲಿ ಏನೂ ತಪ್ಪಿಲ್ಲ ಮಾವ. ಈ ಥರ ಹೇಳುವಾಗ ಎಲ್ರಿಗೂ ಶಾಕ್ ಆಗುತ್ತೆ ಒಮ್ಮೆ, ಯಾಕೆಂದರೆ ಎಲ್ಲರೂ ಅವಳ ಪರವಾಗಿ ಮಾತಾಡಿದರು, ಆದರೆ ಅವಳು ಎಲ್ರಿಗೂ ಉಲ್ಟಾ ತಿರುಗಿಸಿಟ್ಲು. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಏನು ತಾಯಿ ನೀನು ಈ ಥರ ಮಾತಾಡ್ತಿದ್ದೀಯಾ? ಅದಕ್ಕೆ ರೋಹಿಣಿ ಹೇಳ್ತಾಳೆ, ಹೌದು ಮಾವ, ಅತ್ತೆ ನನ್ನ ಹತ್ರ ಕೇಳಿಯೇ ಕಾರ್ಡ್ ತೊಗೊಂಡಿರೋದು, ಇದರಲ್ಲಿ ಯಾವ ತಪ್ಪೂ ಇಲ್ಲ, ಅವರ ಹತ್ರ ಇರೋದೇ ಸರಿ ಅಂತ ನನಗೂ ಅನಿಸುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಇನ್ನು ಮುಂದೆ ನಾನು ಸಂಪಾದನೆ ಮಾಡೋ ಪ್ರತಿಯೊಂದು ರೂಪಾಯಿನೂ ಅತ್ತೆ ಕೈಗೇನೆ ತಂದು ಕೊಡ್ತೇನೆ, ಹಾಗೆ ನನ್ನ ಖರ್ಚಿಗೆ ಏನಾದರೂ ಬೇಕಾದರೆ ಅವರ ಹತ್ರ ಕೇಳಿ ತೆಗೆದುಕೊಳ್ತೇನೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ನನಗೆ ಸಹಾಯ ಮಾಡ್ತೇನೆ ಅಂತ ಹೇಳಿ ಅದರಲ್ಲಿ ಕಿಚ್ಚೆಬ್ಬಿಸಿ ಚಳಿ ಕಾಯಿಸುವಂಥ ಅವಶ್ಯಕತೆ ನನಗಿಲ್ಲ ಅಂತ ಹೇಳಿ ರೋಹಿಣಿ ಕಡ್ಡಿ ಮುರಿದಾಗೆ ಸೂರ್ಯನಿಗೆ ಹೇಳ್ತಾಳೆ. ನಾನೇ ಒಪ್ಪಿ ಅತ್ತೆ ಕೈಗೆ ಕಾರ್ಡ್ ಕೊಟ್ಟಿದ್ದೇನೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅವಳೇ ಒಪ್ಪಿ ಕಾರ್ಡ್ ಕೊಟ್ಟಿದ್ದೇನೆ ಅಂತ ಹೇಳಿದಾಳಲ್ಲ, ಸಮಾಧಾನ ಆಯ್ತಾ ಎಲ್ರಿಗೂ? ಇನ್ನೆಲ್ಲರೂ ಹೋಗಿ ಅವರವರ ಕೆಲಸವನ್ನು ನೋಡ್ಕೊಳ್ಬೋದು ಅಂತ ಹೇಳಿ ಶಾಂತಿ ಅಲ್ಲಿಂದ ಎದ್ದು ಹೋಗ್ತಾಳೆ. ಅದಕ್ಕೆ ಸೂರ್ಯ ಮೀನನ ಹತ್ರ ಹೇಳ್ತಾನೆ, ಮೀನಾ ನನ್ನ ಮುಖಕ್ಕೆ ಹೋಗಿ. ಅದಕ್ಕೆ ಮೀನಾ ಹೇಳ್ತಾಳೆ, ಏನ್ರಿ ನೀವು? ಅದಕ್ಕೆ ಸೂರ್ಯನೇ ಹೇಳ್ತಾನೆ, ನಾನು ಎಲ್ಲರ ಮುಂದೆ ಮನೆಗೆ ಅನ್ಯಾಯ ಆಗ್ತದೆ ಅಂತ ಧ್ವನಿ ಎತ್ತಕ್ಕೆ ನೋಡಿದ್ದೇನಲ್ಲ, ಇದು ನನ್ನ ದೊಡ್ಡ ತಪ್ಪು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಮನೋಜ ಹೇಳ್ತಾನೆ, ದೊಡ್ಡ ಹೀರೋ ನೀನು ತಪ್ಪನ್ನು ಪ್ರಶ್ನೆ ಮಾಡೋಕ್ಕೆ ಅಂತ ಹೇಳಿ ಮನೋಜ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಕಾಮಿಡಿಯನ್ ಮಾಡಿಬಿಟ್ರಲ್ಲೋ ನನ್ನನ್ನು ಅಂತ ಹೇಳಿ. ಅದಕ್ಕೆ ಸೂರ್ಯ ರೋಹಿಣಿ ಹತ್ರ ಹೇಳ್ತಾನೆ, ಅಮ್ಮ ತಾಯಿ ರೋಹಿಣಿ ಅಮ್ಮ, ನಿಮಗೊಂದು ದೊಡ್ಡ ನಮಸ್ಕಾರ ಅಮ್ಮ. ಅಷ್ಟು ಹೇಳುವಾಗ ರೋಹಿಣಿ ಕೂಡ ಅಲ್ಲಿಂದ ಹೊರಟೋಗ್ತಾಳೆ. ಮತ್ತೆ ಸೂರ್ಯ ರಂಗನಾಥ್ ಅವರ ಹತ್ರ ಹೋಗಿ, ಅಪ್ಪಯ್ಯ ಅಪ್ಪಯ್ಯ ನನಗೆ ಈ ಕಿವಿ ಗುಯ್ ಗುಟ್ಬೇಕು, ಹಂಗೆ ಓಡಿ ಅಪ್ಪಯ್ಯ ಅಂತ ಹೇಳಿ ಹೇಳ್ತಾನೆ. ಹಾಕಪ್ಪಯ್ಯ ಇಲ್ಲೊಂದು ಪೈರ್ ಅಂತ ಹಾಕು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಅವರು, ಸೂರ್ಯ ಒಳ್ಳೆತನಕ್ಕೆ ಕಾಲ ಇಲ್ಲ ಅಂತ ಅನ್ಕೊಳ್ಳಪ್ಪ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಸ್ವತಃ ರೋಹಿಣಿನೇ ನಿಮ್ಮ ಅಮ್ಮನ ಹತ್ರ ಕಾರ್ಡ್ ಇರಲಿ ಅಂತ ಹೇಳಿ ಹೇಳ್ಬಿಟ್ಟು ಹೋದ್ಲು, ಬಿಡು ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ಅದಕ್ಕೆ ಶ್ರುತಿ ಕೂಡ ಹೇಳ್ತಾಳೆ, ಅವರಿಗೋಸ್ಕರನೇ ಅಲ್ವಾ ನಾವೆಲ್ಲ ಇಷ್ಟೆಲ್ಲ ಮಾತಾಡಿದ್ದು ಅಂತೇಳಿ. ಆಗ ರವಿ ಅವರು ಈ ಥರ ಯೂ ಟರ್ನ್ ತಗೊಳ್ತಾರೆ ಅಂತ ನಾನು ಅಂತೂ ಅಂದ್ಕೊಂಡಿರಲಿಲ್ಲಪ್ಪ ಅಂತ ಹೇಳಿ ರವಿ ಹೇಳ್ತಾನೆ. ಆಗ ಮೀನಾ, ಅವರೇ ಅತ್ತೆ ಹತ್ರ ಕಾರ್ಡ್ ಇರಲಿ ಅಂತ ಅಂದಮೇಲೆ ನಾವೇನು ಮಾಡೋಕ್ಕಾಗುತ್ತೆ ಬಿಟ್ಟಾಕಿ ಅಂತ ಹೇಳಿ ಮೀನಾ ಕೂಡ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಆ ಪೌಡ್ರಮ್ಮನಿಗೆ ಸಕ್ಕರೆಗೆ ಹೇಗೆ ಕಾಕ ಹೊಡಿಬೇಕಂತ ಚೆನ್ನಾಗಿ ಗೊತ್ತು, ಅದಕ್ಕೆ ಅವರ ಕಡೆ ಗೋಳು ಹೊಡೆದು ನನ್ನನ್ನು ಬಕ್ರ ಮಾಡಿಬಿಟ್ಲು ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಬಿಡ್ರಿ, ನಾವು ಅವರಿಗೆ ಒಳ್ಳೇದು ಮಾಡಬೇಕು ಅಂದ್ಕೊಂಡಿದ್ವಿ, ಅದಕ್ಕೆ ಅದು ಅವರಿಗೇನೆ ಅರ್ಥ ಆಗಿಲ್ಲ. ಸೂರ್ಯ ಮೀನನ ಹತ್ರ ಹೇಳ್ತಾನೆ, ಮೀನಾ ನಾನೊಂದು ವಿಷಯ ಹೇಳ್ತೇನೆ, ಇಂಪಾರ್ಟೆಂಟ್, ಇದನ್ನು ನೀನು ಯಾರ ಹತ್ರನೂ ಹೇಳಬಾರ್ದು, ಅತ್ತೆ ಕನಕ ಮಂಜು ಯಾರ ಹತ್ರನೂ ಹೇಳಬಾರ್ದು, ನಾನು ಕೂಡ ಅಷ್ಟೇ, ಚೇತನ ಹತ್ರನೂ ಕೂಡ ಹೇಳೋಕೆ ಹೋಗಲ್ಲ ಅಂತೆ. ಆಗ ಎಲ್ಲರೂ ಕೂಡ ನಗಾಡ್ತಾರೆ. ಮತ್ತೆ ರಂಗನಾಥ್ ಅವರು ಬಂದು ಹೇಳ್ತಾರೆ, ಸೂರ್ಯ ಯಾಕಪ್ಪ ಅದರ ಬಗ್ಗೆ ನೀನು ಯೋಚನೆ ಮಾಡ್ಕೊಂಡಿದ್ಯಾ, ಬಿಟ್ಟಾಕು ಆಯ್ತಲ್ಲ ಅಂತ ಹೇಳಿ ಹೇಳ್ತಾರೆ.
ರಂಗನಾಥ್ ಅವರು ಮತ್ತೆ ಹೇಳ್ತಾರೆ, ಎಲ್ಲ ಸಮಸ್ಯೆಗೂ ಒಂದಲ್ಲ ಒಂದಿನ ಪರಿಹಾರ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇನ್ನೊಬ್ಬರನ್ನು ಮೆಚ್ಚಿಸೋಕ್ಕೆ ನಮ್ಮತನವನ್ನು ನಾವೇ ಬಿಟ್ಕೊಟ್ರೆ ನಾವೇ ಬಕ್ರ ಆಗಿ ಹೋಗ್ಬಿಡ್ತೇವೆ ಅಂತ ಹೇಳಿ ಹೇಳ್ತಾನೆ. ಆದರೆ ಏನು ಮಾಡೋದು, ಇದು ಪೌಡ್ರಮ್ಮನಿಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾನೆ. ನಾನು ಶಾಂತಿಗೆ ಎಷ್ಟೋ ಸಲ ಬುದ್ಧಿವಾದ ಹೇಳೋಕೆ ಹೋಗಿ ಅದರ ಅವಶ್ಯಕತೆಯೇ ಇಲ್ಲ ಅಂತ ಅನ್ಸ್ಕೊಂಡಿಲ್ವಾ ನೋಡು, ಅವಳು ಖುಷಿಯಾಗಿ ಎದ್ದು ಹೋದ್ಲು. ಕೆಲವನ್ನ ತೀರಾ ಮನಸ್ಸಿಗೆ ಹಚ್ಕೋಬಾರ್ದು ಅಂತ ಹೇಳಿ ರಂಗನಾಥ್ ಅವರು ಸೂರ್ಯನ್ಗೆ ಹೇಳ್ತಾರೆ. ಆಗ ಸೂರ್ಯ, ಅದು ನಿಜಾನೇ ಅಪ್ಪ. ಈ ಕಡೆ ಅರುಣ್ ಆಫೀಸರ್, ಪೊಲೀಸ್ ಆಫೀಸರ್ ಅರುಣ್ ಒಬ್ಬರಿಗೆ ಫೈನ್ ಹಾಕ್ತಾ ಇರ್ತಾನೆ. ಫೈನಲ್ಲಿ 500 ರೂಪಾಯಿ ಕಟ್ಟಿ ಹೋಗಿ ಅಂತ ಹೇಳ್ತಾನೆ. ಹೀಗೆ ಪೂಜಾನ ಲವರ್ ಕೂಡ ಬರ್ತಾನೆ, ಬಾಸ್ ಅಂತ ಹೇಳಿ. ಯಾಕೆಂದರೆ ಅರುಣ್ಗೆ ಅವನ್ ತುಂಬ ಫ್ರೆಂಡ್ಸ್ ಆಗಿರ್ತಾರೆ. ಪೂಜಾನ ಲವರ್ ಅರುಣ್ಗೆ ಸ್ವೀಟ್ ಕೊಡ್ತಾನೆ. ಆದರೆ ಅರುಣ್ ಆ ಪೂಜಾನ ಲವರ್ಗೆ ರಿಸಿಪ್ಟ್ ಕೊಡ್ತಾನೆ. ಆಗ ಪೂಜಾನ ಲವರ್ ಕೇಳ್ತಾನೆ, ಇದ್ಯಾಕೆ ಸರ್ ಅಂತೇಳಿ. ಹೆಲ್ಮೆಟ್ ಹಾಕದೆ ಗಾಡಿ ಓಡಿಸ್ತಿದ್ದೀರಲ್ಲ, ಮೊದಲು ಫೈನ್ ಕಟ್ಟಿ ಅಂತ ಹೇಳ್ತಾನೆ. ಪೂಜಾನ ಲವರ್ ಹೇಳ್ತಾನೆ, ಲಡ್ಡು ಬಂದು ಬಾಯಿಗೆ ಬಿತ್ತು ಅಂತ ಹೇಳೋಕೆ ಬಂದರೆ ನೀವು ರಿಸಿಪ್ಟನ್ನು ಬಾಯಿಗೆ ಹಾಕ್ತಾಯಿದ್ದೀರಲ್ಲ ಸರ್ ಅಂತ ಹೇಳಿ. ಆಗ ಪೂಜನ್ ಲವರ್ ಮತ್ತೆ ಹೇಳ್ತಾನೆ, ಇದು ಮೋಸ ಸರ್, ನಾವು ನೀವು ಎಷ್ಟು ಫ್ರೆಂಡ್ಶಿಪ್ ಆಗಿದ್ದೇವೆ, ಇದು ಫ್ರೆಂಡ್ಶಿಪ್ಪಲ್ಲಿ ಬಿಡ್ಬೋದಿತ್ತಲ್ಲ ಸರ್ ಅಂತ ಹೇಳಿ. ಆಗ ಅರುಣ್ ಹೇಳ್ತಾನೆ, ಚಾನ್ಸೇ ಇಲ್ಲ, ಹಂಗೂ ಬಿಡಬೇಕಂತಿದ್ರೆ ನೀವು ಗಾಡಿ ಬಿಟ್ಬಿಟ್ಟು ಹೋಗಿ ಅಂತ ಹೇಳಿ ಹೇಳ್ತಾನೆ. ವೀಕ್ಷಕರೇ, ಈ ಸಂಚಿಕೆ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.